ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare Ayurveda Hospital, ಗಂಗಾನಗರಿಂದ. ನಾವು ಇವತ್ತು ನಮ್ಮ ಸ್ಕಿನ್ನಿಗೆ ಯಾವ ಯಾವ ಆಹಾರಗಳಿಂದ ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ ಅಥವಾ ತೊಂದರೆಗಳು ಉಂಟಾಗತ್ತೆ ಅಂತ ಅದ್ರ ಬಗ್ಗೆ ತಿಳಿಯೋಣ. ಎಲ್ಲ ಆಹಾರಗಳಲ್ಲಿ ಅಲ್ಲ, ಕೆಲವೊಂದು ಆಹಾರಗಳು ನಮ್ಮ ಚರ್ಮದ ಮೇಲೆ ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ. ಅದು ಯಾಕೆ ಕೊಡುತ್ತೆ, ಯಾವ ಥರ ತಿಂದರೆ ಕೊಡುತ್ತೆ ಅಥವಾ ಎಷ್ಟು ತಿಂದರೆ ಕೊಡುತ್ತೆ ಅನ್ನೋದನ್ನ ಒಂದೊಂದಾಗಿ ನಾವು ತಿಳಿಯೋಣ. ಸ್ಪೆಷಲಿ ಏನಾಗುತ್ತೆ ಅಂದರೆ, ಒಂದು ಆ್ಯಕ್ನೆ ಜಾಸ್ತಿ ಬರ್ಬೋದು, ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಬರ್ಬೋದು, ಅಥವಾ ಬೇಗ ಬೇಗ ಏಜ್ ಆದಂಗೆ ಆಗ್ಬೋದು, ಸ್ಕಿನ್ ಡಲ್ ಲುಕ್ ಆಗ್ಬೋದು. ಈ ಥರದ್ದು ತೊಂದರೆಗಳು ನಮ್ಮ ಆಹಾರಗಳಿಂದ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆಹಾರದಲ್ಲಿ ಕೆಟ್ಟದ್ದು ಅಥವಾ ಒಳ್ಳೇದಲ್ಲ ಅನ್ನೋದಕ್ಕೆ ಹೇಳೋದಕ್ಕೆ ಶುಗರಿ ಫುಡ್ಸು ಅಥವಾ ಬೆವರೇಜಸ್ ಅಂತೀವಿ. ಈ ಶುಗರ್ ಜಾಸ್ತಿ ಇರುವಂಥವು ಡ್ರಿಂಕ್ಸ್ ಆ್ಯಂಡ್ ಫುಡ್ಸು. ಎಕ್ಸಾಂಪಲ್ ಹೇಳಿದ್ರೆ ಈ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಪೇಸ್ಟ್ರಿಗಳು, ಸಿಕ್ಕಾಪಟ್ಟೆ ಶುಗರ್ ಇರುತ್ತೆ, ಕೇಕ್ಸ್ಗಳು, ಆಮೇಲೆ high sugar intake soda, candy ಎಲ್ಲ ಬರುತ್ತಲ್ಲ, ಅದೆಲ್ಲಗಳಲ್ಲಿ ಸಿಕ್ಕಾಪಟ್ಟೆ ಶುಗರ್ ಇರುತ್ತೆ. ಇದರಿಂದ ಏನಾಗುತ್ತೆ, ತಿಂದಾಗ ನಮ್ಮಲ್ಲಿ ಸಡನ್ ಆಗಿ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ಇನ್ಸುಲಿನ್ ಸ್ಪೈಕ್ ಆಗುತ್ತೆ. ಇನ್ಸುಲಿನ್ ಸ್ಪೈಕ್ ಆದಾಗ ನಮ್ಮ ಬಾಡಿಯಲ್ಲಿ ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, specially on the face. Oil production ಜಾಸ್ತಿ ಆದಾಗ ಆಕ್ನೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮತ್ತೆ ಬ್ರೇಕ್ಔಟ್ಸ್, ಆಕ್ನೆ ಥರ ಶುರು ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಓಕೆ, ಅದು ನೆಕ್ಸ್ಟು ನಮ್ಮ ಡೈರಿ ಪ್ರಾಡಕ್ಟ್ಸು. ಡೈರಿ ಪ್ರಾಡಕ್ಟ್ಸಿಗೆ ಕೆಲವೊಂದು ಲಿಮಿಟ್ಸ್ ಇದೆ. ಈಗೆಲ್ಲ ಡೈರಿಗಳು ಮುಂಚೆ ಥರ ಇಲ್ಲ. ಸ್ವಲ್ಪ ಕೆಲವೊಂದು ಹಾರ್ಮೋನ್ಸ್ಗಳಿಂದನೇ ನಾವು ಡೈರಿ ಪಡಿತಾ ಇದೀವಿ ಅಂತ ಹೇಳಿದ್ರು ತಪ್ಪೇನಾಗಲ್ಲ. ಕರ್ಡ್ ಆಗಿರಬಹುದು, ಮಿಲ್ಕು, ಚೀಸು ಇವೆಲ್ಲಾನು ಎಕ್ಸೆಸಿವ್ ಅಮೌಂಟಲ್ಲಿ ತಗೊಂಡಾಗ, ಮತ್ತೆ ಇದು ಕೆಲವೊಬ್ಬರಲ್ಲಿ ಮಾತ್ರ ಈ ಥರ ಪ್ರಾಬ್ಲಮ್ ಆಗಿರುತ್ತೆ, ಕೆಲವೊಬ್ಬರಲ್ಲಿ ಮಾಡಲ್ಲ. ಇದರಲ್ಲಿ ಕೂಡ ನಮಗೆ ಈ ಡೈರಿ ಪ್ರಾಡಕ್ಟ್ಸ್ಗಳಿಂದ ನಮ್ಮ ಇದು ಜಾಸ್ತಿ ಆಗುತ್ತೆ, ಹಾರ್ಮೋನ್ಗಳು, ಹಾರ್ಮೋನಲ್ಲಿ ಚೇಂಜಸ್ ಜಾಸ್ತಿ ಆಗುತ್ತೆ. Because ಅದು ಕೂಡ ಹಾರ್ಮೋನಿಂದಾನೇ ಬಂದಿರೋದ್ರಿಂದ ಇಲ್ಲಿ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಅದರಿಂದ ಅಗೇನ್ ಆ್ಯಕ್ನೆ ಮತ್ತು ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಕೆಲವೊಬ್ಬರಲ್ಲಿ. ಅದಲ್ಲದೆ ಸಾಲ್ಟಿ ಫುಡ್ಸು, ಯಾವ್ದ್ಯಾವ್ದು ನಮ್ಮ ಮಾರ್ಕೆಟಲ್ಲಿ ಪ್ಯಾಕೇಜ್ಡ್ ಫುಡ್ ಸಿಗುತ್ತೆ, ಲೈಕ್ ಸ್ನ್ಯಾಕ್ಸ್ ಆಗಿರಬಹುದು, ಈ ಬೇಕ್ರಿಯಲ್ಲೂ ಕೆಲವೊಂದು ಸ್ನ್ಯಾಕ್ಸ್ ಸಿಗುತ್ತಲ್ಲ, ಅದರಲ್ಲಿ ಸಾಲ್ಟ್ ಕಂಟೆಂಟ್ ಜಾಸ್ತಿನೇ ಇರುತ್ತೆ. ಪ್ಯಾಕೇಜ್ಡ್ ಫುಡ್ಸು ಮತ್ತು ಪ್ರಿಸರ್ವೇಟಿವ್ ಹಾಕಿರೋದೆಲ್ಲಾನು ನಾವು ಸಾಲ್ಟಿ ಅಂತಾನೆ ಕನ್ಸಿಡರ್ ಮಾಡಬಹುದು. ಅದರಿಂದ ಬಾಡಿಯಲ್ಲಿ ರಿಯಾಕ್ಷನ್ಸ್ ಆಗುತ್ತೆ. ಅಂದ್ರೆ ಸಾಲ್ಟ್ ಯಾವಾಗ ನಮ್ಮ ಬಾಡಿಯಲ್ಲಿ ಜಾಸ್ತಿ ಆಗುತ್ತೆ, ವಾಟರ್ ಕಂಟೆಂಟ್ ರಿಟೆನ್ಷನ್ ಆಗುತ್ತೆ. ವಾಟರ್ ರಿಟೆನ್ಷನ್ ಆಗ ಸ್ಪೆಷಲಿ ಅಂಡರ್ ಐಯಲ್ಲಿ ಪಫಿನೆಸ್ ಬರೋದು ಆಗಲಿ, ಡಲ್ ಲುಕ್ ಆಗಿ ಈ ಥರ ಕಾಯಿಲೆಗಳು, ಮತ್ತೆ ಪ್ರೀ ಮೇಚೂರ್, ಬೇಗ ಬೇಗ ಏಜ್ ಆಗುತ್ತೆ. ನಂಗೆ ಉಪ್ಪು ತಿಂತಾ ಇದ್ದೀನಿ ಬೇಗ ಅಂತಂದ್ರೆ greying skin, sorry hair greying ಮತ್ತೆ ಸ್ಕಿನ್ನು ಬೇಗ ಏಜ್ ಆದಂಗೆ ಆಗೋದು, ಇದೊಂದು ನಮಗೆ ಸೈಡ್ ಎಫೆಕ್ಟ್ಸ್ ಅಂತ ಹೇಳಬಹುದು. Next alcohol. Alcohol, cocktail, beverages ಅಂದರೆ ಮತ್ತೆ ಈ ಬಿಯರು ಎಲ್ಲ ಬರುತ್ತಲ್ಲ, ಇದನ್ನ ಎಕ್ಸೆಸಿವ್ ಅಮೌಂಟಲ್ಲಿ ತಗೊಂಡಾಗ ನಮಗೆ ಸ್ಕಿನ್ನಲ್ಲಿ ಡಿ ಡಿಹೈಡ್ರೇಷನ್ ಆಗುತ್ತೆ, ವಾಟರ್ ಕಂಟೆಂಟ್ ಕಮ್ ಕಡಿಮೆ ಆಗುತ್ತೆ. ಅದರಿಂದ ಡ್ರೈನೆಸ್ ಇಂದ ಸ್ಕಿನ್ ಬರುತ್ತೆ, ಮತ್ತೆ ಬೇಗ ನಮಗೆ ರಿಂಕಲ್ಸು ಮತ್ತೆ ಏಜಿಂಗ್ ಸೈನ್ಸ್ ಬರುತ್ತೆ ಅಥವಾ ಫೈನ್ ಲೈನ್ಸ್ ಬರುತ್ತೆ ಅಂತ ಹೇಳ್ಬಹುದು. ನೆಕ್ಸ್ಟು ಟ್ರಾನ್ಸ್ ಫ್ಯಾಟ್ ಅಥವಾ ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳ್ತೀವಿ. ಇದು ಎಲ್ಲೆಲ್ಲಿ ಸಿಗುತ್ತೆ? ಈ Fatty cuts in the meat ಅಂತ ಹೇಳ್ತೀವಿ. ಈ ಮೀಟ್ ತಿನ್ನೋರಿಗೆ ಇದು ಗೊತ್ತಾಗುತ್ತೆ, ಸ್ಕಿನ್ ಲೇಯರ್ ಅಂತ ಇರುತ್ತಲ್ವಾ, ಅದರಲ್ಲಿ ಅದನ್ನ ಯೂಶುವಲಿ ಅವಾಯ್ಡ್ ಮಾಡ್ತಾರೆ. ಕೆಲವೊಬ್ರು ತಿಂತಾರೆ ಇಷ್ಟಪಟ್ಟು. ಅದರಲ್ಲಿ ಗೊತ್ ಬೇಡದಾಗಿರೋ ಫ್ಯಾಟ್ಗಳು, ಕೆಟ್ಟ ಕೊಬ್ಬು ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಇರುತ್ತೆ. ಮತ್ತೆ ಇನ್ನೊಂದು ಹೈಡ್ರೋಜಿನೇಟೆಡ್ ಆಯಿಲ್ ಇಂದ ಮಾಡಿರೋ ಬೇಕರಿ ಐಟಮ್ಸ್, ಅಂದ್ರೆ ಈ ಡಾಲ್ಡಾ ಅಂತ ಗೊತ್ತಿರ್ಬೋದು ನಿಮಗೆ, ಎಣ್ಣೆ ಗಟ್ಟಿಯಾಗಿರುತ್ತೆ, ಅದನ್ನ ಲಿಕ್ವಿಫೈ ಬಿಸಿ ಮಾಡಿದಾಗ ಲಿಕ್ವಿಡ್ ತರ ಎಣ್ಣೆ ತರ ಬರುತ್ತಲ್ಲ, ಅದು ವೆಜಿಟೇಬಲ್ ಆಯಿಲ್ ಇಂದ ಮಾಡಿರೋ ಡಾಲ್ಡಾ, ಅದು ಚೆನ್ನಾಗಿರೋದಿಲ್ಲ. Which increases ಅಂದ್ರೆ ನಮ್ಮ ಬಾಡಿಯಲ್ಲಿ ಕೆಟ್ಟ ಕೊಬ್ಬನ್ನ ಇದು ಜಾಸ್ತಿ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಇನ್ ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ರೇಟು ಜಾಸ್ತಿ ಆಗುತ್ತೆ. ಅದರಿಂದ ಸ್ಕಿನ್ ಅಲ್ಲಿ ರೆಡ್ನೆಸ್ ಅಥವಾ ಇರಿಟೇಷನ್ ಕೂಡ ಮತ್ತೆ ಪ್ರಿಮೇಚೂರ್ ಏಜಿಂಗ್ ಇದು ಬರೋ ಚಾನ್ಸಸ್ ಇರುತ್ತೆ. ಇದನ್ನ ಆದಷ್ಟು ಕಡಿಮೆಯಲ್ಲಿ ತಿನ್ಬೇಕು ಅಂತ ಹೇಳ್ತೀವಿ. ಆರ್ಟಿಫಿಷಿಯಲ್ ಫ್ಲೇವರಿಂಗ್ ಆಗಿರಬಹುದು, ಈ ಜ್ಯೂಸ್ಗಾಗಿರಬಹುದು ಅಥವಾ ಕೆಲವೊಂದು ಪ್ಯಾಕೇಜ್ಡ್ ಫುಡ್ಡಲ್ಲಿ ಕೂಡ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಹಾಕಿರ್ತಾರೆ. Specially different different variety of juices ಹಾಕ್ತಾರಲ್ಲ, ಅದರಲ್ಲಿ ರಿಯಲ್ ಜ್ಯೂಸ ಅಥವಾ ರಿಯಲ್ ಫ್ಲೇವರ್ ಇರುತ್ತಾ ಇಲ್ವಾ, ಆರ್ಟಿಫಿಷಿಯಲ್ ಫ್ಲೇವರ್ಸೇ ಹಾಕಿರ್ತಾರೆ. ಮ್ಯಾಂಗೋ ಆಗಿರ್ಬೋದು, orange, mixed fruit juices, all those things ಎಲ್ಲ ಆ ಪ್ರಿಸರ್ವೇಟಿವ್ ಅಥವಾ ಆ ಆರ್ಟಿಫಿಷಿಯಲ್ ಫ್ರಾಗ್ರೆನ್ಸಸ್, ಆ ಕಂಪೋನೆಂಟ್ಸ್ಗಳಿಂದ ಕೂಡ ನಮ್ಮಲ್ಲಿ ಸ್ಕಿನ್ ರಿಯಾಕ್ಷನ್ಸ್ ಆಗುತ್ತೆ, ರೆಡ್ನೆಸ್ ಆಗಿರ್ಬೋದು, ಕೆಲವೊಬ್ಬರಿಗೆ ಅಲರ್ಜಿಕ್ ರಿಯಾಕ್ಷನ್ಸ್ ಕೂಡ ಆಗುತ್ತೆ. ಕ್ಯಾಫಿನ್, ಕಾಫಿ, ಟೀ ಈ ಥರ ಇದರಿಂದ ಎನರ್ಜಿ ಡ್ರಿಂಕ್ಸು ಈ ಎಲ್ಲಾನು ಇದೇ ಕೆಟಗರಿಯಲ್ಲಿ ಬರುತ್ತೆ. ಎಕ್ಸಸ್ ಕ್ಯಾಫಿನ್ ಇಂದ ಬಾಡಿಯಲ್ಲಿ ಡಿಹೈಡ್ರೇಷನ್ ಆಗುತ್ತೆ. ಡಿಹೈಡ್ರೇಷನ್ ಅಲ್ಲದೆ ನಮಗೆ ಸ್ಕಿನ್ನು ಡಲ್ ಮತ್ತೆ ಏಜಿಂಗ್ ಥರ ಕಾಣಿಸೋ ಚಾನ್ಸಸ್ ಇರುತ್ತೆ. ಅದಲ್ಲದೆ ನೆಕ್ಸ್ಟ್ ಸ್ಪೈಸಿ ಫುಡ್ಸ್. ಸ್ಪೈಸಸ್ಗೆ ಒಂದು ಆ್ಯಕ್ಚುಲಿ ಬೆನಿಫಿಟು ಇದೆ, ಬಟ್ ಎಕ್ಸಸ್ ತೊಗೊಂಡ್ರೆ ಅಷ್ಟೇ ಬ್ಯಾಡ್ ಎಫೆಕ್ಟು ಇದೆ. It should be taken in a small quantity. ಆದರೆ ಸ್ಪೈಸಸ್ ನಾನು ರೆಗ್ಯುಲರ್ ಆಗಿ ತಗೋತೀನಿ, ಡೈ ತುಂಬ ಮೂರು ಹೊತ್ತು ತಗೋತೀನಿ, ಈ ಥರದ್ರಿಂದ ನಮಗೆ ಪ್ರಾಬ್ಲಮ್ಸು ಶುರು ಆಗುತ್ತೆ. ಸ್ಕಿನ್ನಲ್ಲಿ ಇನ್ಫ್ಲಮೇಷನ್ಸು, ಆಯುರ್ವೇದ ಪ್ರಕಾರ ಅಂದರೆ ಬಿ ಪಿತ್ತದ ಆಹಾರ ಜಾಸ್ತಿ ಆಗೋದ್ರಿಂದ ಪಿತ್ತದ ಪ್ರಾಬ್ಲಮ್ಸ್ಗಳು ಶುರು ಆಗುತ್ತೆ. ಈಚಿಂಗ್ ಬರೋದು, ಉರಿ ಬರೋದು, ಬಾಡಿ ಎಲ್ಲ ಹೀಟ್ ಆಗೋದು, ಈ ಥರ ಪ್ರಾಬ್ಲಮ್ಸು ಬರುತ್ತೆ. ಅದಲ್ಲದೆ ಈ ಪ್ರೊಸೆಸ್ಡ್ ಅಥವಾ ಫಾಸ್ಟ್ ಫುಡ್ಡು ಎಲ್ಲರಿಗೂ ಫೇವ್ರೇಟ್ ಆಗಿರೋದು ಈ ಚಿಪ್ಸ್. ಈ ಚಿಪ್ಸ್ ಎಲ್ಲ ಯಾಕೆ ಚಿಪ್ಸ್ ಅಥವಾ ಚಾಟ್ಸ್ ಆಗಿರಬಹುದು, ಈ ತರ ಆಹಾರಗಳಿಂದ ನಮಗೆ ಫಾಸ್ಟ್ ಫುಡ್ ಅಂತೆಲ್ಲ ಸಿಗುತ್ತಲ್ಲ, ಈ ಚೈನೀಸ್ ಆ ಥರದಲ್ಲಿ ಸಾಲ್ಟ್ ಕಂಟೆಂಟ್ ಜಾಸ್ತಿ ಇರುತ್ತೆ ಮತ್ತೆ ಎಣ್ಣೆನೂ ಕೆಟ್ಟದಾಗಿರುತ್ತೆ. High content of fat might ಹುಚ್ unwanted ಅಂತ ಅನ್ಹೆಲ್ದಿ ಫ್ಯಾಟ್ ಅಂತ ಅನ್ಬೋದು. ಅವು ಎರಡೂ ಬೇಡವಾಗಿರೋದ್ರಿಂದ ಸ್ಲೋಲಿ ಸ್ಲೋಲಿ it will ಏನಂತಾರೆ, ನಮ್ಮ ಶುಗರು ಮತ್ತೆ ಸಾಲ್ಟು ಎರಡೂ ಜಾಸ್ತಿ ಆಗುತ್ತೆ ಈ ಥರ ಆಹಾರದಿಂದ ನಮ್ಮ ಬಾಡಿಯಲ್ಲಿ. ಅಗೇನ್ ಇನ್ಸುಲಿನ್ ಸ್ಪೈಕ್ ಆಗುತ್ತೆ, ಆಯಿಲ್ ಪ್ರೊಡಕ್ಷನ್ನು, ಆಯಿಲ್ ಗ್ಲ್ಯಾಂಡ್ಸು ಯಾವಾಗ ಜಾಸ್ತಿ ಆಗುತ್ತೆ, inflammation rate, acne, premature ageing ಈ ಥರ ಬರುತ್ತೆ. ಅದಲ್ಲದೆ high glycemic index usually sugar ಪೇಷಂಟ್ಗಳಲ್ಲಿ ಹೇಳ್ತಾರೆ ಡಾಕ್ಟರ್ಸು, ಇದನ್ನು ಅವಾಯ್ಡ್ ಮಾಡಿ, ಇದನ್ನು ಅವಾಯ್ಡ್ ಮಾಡಿ, ಯಾವ್ದು ಅವಾಯ್ಡ್ ಮಾಡ್ತಾರಲ್ಲ ಅದನ್ನೆಲ್ಲ ಹೈ ಗ್ಲೈಸಮಿಕ್ ಇಂಡೆಕ್ಸ್ ಇರೋದು ಅಂತ ಹೇಳ್ತಾರೆ. ವೈಟ್ ಫುಡ್ಗಳು, ವೈಟ್ ಫುಡ್ ಅಂದ್ರೇನು, ವೈಟ್ ರೈಸ್, ವೈಟ್ ಬ್ರೆಡ್ಡು ಮತ್ತೆ ವೈಟ್ ಶುಗರು, ಪೊಟ್ಯಾಟೋಸು, ಇದೆಲ್ಲಾನು ನಮ್ಮ ಈ ಕ್ಯಾಟಗರಿಯಲ್ಲಿ ಬರುತ್ತೆ. ಓಕೆ, ಸೊ ಈ ಆಹಾರಗಳಿಂದ ಅಗೇನ್ ನಾವು ಎಕ್ಸೆಸ್ ಅಮೌಂಟಲ್ಲಿ ತಗೊಂಡಾಗ ಯಾವಾಗೋ ಒಂದ್ಸರಿ ಸ್ವಲ್ಪ ರೆಗ್ಯುಲರ್ ಆಗಿ ತಗೋತೀನಿ ಅಥವಾ ಓಕೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಗೋತೀನಿ ಅಂದ್ರೆ ಓಕೆ. ಅದು ರೆಗ್ಯುಲರ್ ಆಗಿ ತಗೊಂಡಾಗ ಇನ್ಸುಲಿನ್ ಸ್ಪೈಕ್ ಆಗುತ್ತೆ, ಮತ್ತೆ ಅಗೇನ್ ಇನ್ಫ್ಲಮೇಷನ್ ಬಾಡಿಯೆಲ್ಲ ಸೆಟ್ ಆಗುತ್ತೆ, ನಮಗೆ ಸ್ಕಿನ್ನಲ್ಲಿ ಬ್ಯಾಡ್ ಥಿಂಗ್ಸ್ ಅಪಿಯರ್ ಆಗುತ್ತೆ. ನಾನೆಲ್ಲ ಕರೆಕ್ಟಾಗಿ ಮಾಡ್ತೀನಿ ಅಂದ್ರೆ ಸ್ಕಿನ್ ಕೇರ್ ಮಾಡ್ತೀನಿ, ಬಟ್ ಈಗ ಬರ್ತಿದೆ ಅಂದ್ರೆ ಈ ಡಯಟ್ಗಳಲ್ಲಿ ಈ ಡಯಟ್ಗಳಿಂದ ನಿಮಗೆ ಈ ತರ ಪ್ರಾಬ್ಲಮ್ಸ್ ಶುರು ಆಗ್ತಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದರಲ್ಲಿ ಎಷ್ಟೋ ಜನರು ಫೇವ್ರೆಟ್ ಫುಡ್ ಇದೆ, ನಂಗೆ ಬೈಕೊಳ್ಳಬಹುದು, ಬಟ್ ಏನ್ ಮಾಡೋದು, these are the bad effect causing. So ಇದನ್ನ ಎಷ್ಟು ಲಿಮಿಟೆಡ್ ಆಗಿ ತಗೋತೀರಾ ಅಷ್ಟು ಒಳ್ಳೇದು ನಿಮ್ಗೆ. Because ಎಲ್ಲಾನು ಬಿಟ್ಟು ಇದು ಮಾಡೋಕ್ಕಾಗಲ್ಲ, ಸ್ವಲ್ಪ ತಗೊಳ್ತೀನಿ ಅಂತ ಹೇಳಿದ್ರು ಪರವಾಗಿಲ್ಲ, ಆದ್ರೆ ಲಿಮಿಟೆಡ್ ಆಗಿ ಸೇವಿಸ್ಬೇಕು ಅಥವಾ ಬಿಟ್ರೆ ಇನ್ನೂ ಒಳ್ಳೇದು. ನಿಮ್ಮಷ್ಟೇ ಕಾಂತಿಯುತ ಸ್ಕಿನ್ ಆಗುತ್ತೆ ಅಂತ ಹೇಳ್ಬೋದು, ಅಷ್ಟೇ ಬ್ಯೂಟಿಫುಲ್ ಆಗಿ ಕಾಣ್ತೀರಾ. ಇಷ್ಟು ಹೇಳಿ ನನ್ನ ಟಾಪಿಕ್ನ ಮುಗಿಸ್ತೀನಿ. ನಮಸ್ಕಾರ.